Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ಯಾವುದೂ ವ್ಲಾಗ್ ಇಲ್ಲ, ಬದಲಾಗಿ ನಾನು ಕಿಚನ್ ಟೂರ್ ಮಾಡಿ ತೋರ್ಸಕತ್ತೀನಿ. ಈ ಮನೆಗೆ ಬಂದಾಗಿಂದ ಅದೊಂದು ರಿಕ್ವೆಸ್ಟ್ ಇತ್ತು, ಹೋಮ್ ಟೂರ್ ಮಾಡಿರಿ, ಕಿಚನ್ ಟೂರ್ ಮಾಡಿರಿ ಅಂತ. ನಾನೇ ಮಾಡಿರಲಿಲ್ಲ. ಸೊ ಇವತ್ತು ಕಿಚನ್ ಟೂರು ಮಾಡಿದ್ರಾಯಿತು. ರ್ಯಾಂಡಮ್ ಆಗಿ ವ್ಲಾಗ್ ಶುರು ಮಾಡ್ಕೊಂಡಿನಿ ವಿಡಿಯೋನ. ಏನೂ ಆರ್ಗನೈಸ್ ಅದು ಇದು ಅಂತ ಏನೂ ಮಾಡಿಲ್ಲ, ಹೆಂಗೈತಲ್ಲ ಹಂಗೆ ಶೇರ್ ಮಾಡತ್ತೀನಿ. ನೀವ ಎಂಡಿಗೆ ನೋಡಿ ಏನೇನು ಚೇಂಜಸ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ, ನಾನು ಆ ರೀತಿ ಆರ್ಗನೈಸ್ ಮಾಡ್ಕೊತೀನಿ ಅಂತ. ಸೊ ಹಾಗೆ ಹೊಸ ನೋಡಾತಿದ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಎಂಡ್ವರೆಗೂ ನೋಡಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಓಕೆ, ಬರ್ರಿ ವಿಡಿಯೋನ ಶುರು ಮಾಡೋಣ. ಈಗ ಅಡುಗೆ ಮನೆ ಎಂಟ್ರಿ ಕೊಡಾಕತ್ತೀನಿ. ಇದು ಅಡುಗೆ ಮನೆ ಡೋರ್. ಆಮೇಲೆ ಅಡುಗೆ ಮನೆಯೊಳಗೆ ನಾನು ಈ ರೀತಿ ಆರ್ಟಿಫಿಷಿಯಲ್ ಫ್ಲವರ್ಸ್ ಅದೆಲ್ಲನೂ ಹಾಕಿ ಏನಾದರೂ ಆರ್ಗನೈಸ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ನನಗಿಲ್ಲಿ ಹಂಗಾರದು ಏನೂ ಇರಲಿಲ್ಲ. ಹಂಗಾಗಿ ಸಿಂಪಲ್ಲಾಗಿ ತೋರಿಸ್ತೀನಿ ಇವತ್ತು ನಿಮ್ಗೆ ಕಿಚನ್ ಟೂರ್. ನೋಡಿರಿ, ಹೋಗೋಣಂತ ಬರ್ರಿ ಒಳಗೆ. ಮೊದ್ಲಿಗೆ ನಾನು ಇಲ್ಲಿ ಕಿಚನ್ ಕೌಂಟರಿಂದ ಬರತ್ತೀನಿ ನೋಡ್ರಿ. ಇಲ್ಲಿ ಒಂದು ಕಿಟಕಿ ಐತಿ, ಮಸ್ತ್ ಗಾಳಿ ಬರ್ತೈತಿ, ಏನೂ ತೊಂದರೆ ಇಲ್ಲ. ಆಮೇಲೆ ಏನಂತಂದ್ರೆ ಈ ಕಡೆ ಒಂದು ವಾಲ್ ಬಂದೈತಿ, ಮೀನ್ಸ್ ಈ ಸೈಡ್ ದೇವ್ರ ಮನೆ ಪಾರ್ಟಿಷನ್ ತೊಗೊಂಡಾರ. ಸೊ ಹಂಗಾಗಿ ಇಲ್ಲೊಂದು ವಾಲ್ ಬಂದೈತಿ. ನಾನು ದೇವ್ರ ಒರೆಸಿದ ಅರ್ಬಿ ಎಲ್ಲ ಇಲ್ಲೇ ಹಾಕಿರ್ತೀನಿ. ಇಲ್ಲಿ ನೋಡ್ರಿ, ಗ್ಲಾಸ್ ಒಳಗೆ ಅಡುಗೆ ಎಣ್ಣೆನೂ ಖಾಲಿ ಆಗೈತಿ, ಹಾಕಿಲ್ಲ. ನಾ ಹೇಳ್ದಂಗೆ ರ್ಯಾಂಡಮ್ ಆಗಿ ವಿಡಿಯೋನ ಶುರು ಮಾಡೀನಿ. ಆಮೇಲೆ ಇಲ್ಲಿ ಗ್ಯಾಸ್ ಸ್ಟವ್, ಆಮೇಲೆ ರೊಟ್ಟಿ ಹಂಚು, ಇದು ತರಕಾರಿ ಕಟ್ ಮಾಡೋದು ಒಂದು ಬೋರ್ಡ್, ಆಮೇಲೆ ಚಪಾತಿ ಹಂಚು, ದೋಸೆ ಹಂಚು. ಇಲ್ಲಿ ಬಂದ್ರೆ ಎರಡು ಕುಕ್ಕರ್ ಇಟ್ಟೀನಿ. ಇದು ಚಾಪರ್, ಆನಿಯನ್ ಚಾಪರ್, ಎಲ್ಲ ವೆಜಿಟೇಬಲ್ ಚಾಪರ್. ಮತ್ತು ಇದು ಬಂದು ಏನು ಡ್ರೈ ಫ್ರೂಟ್ಸ್ದು ಸ್ಲೈಸ್ ಮಾಡ್ತೀವಲ್ಲ ಅದು. ಆಮೇಲೆ ಇಲ್ಲೊಂದು ಹಾಟ್ ಬಾಕ್ಸ್, ಇದು ಕುಟಾಣಿ ಇಟ್ಟೀನಿ. ಸೊ ಇಲ್ಲಿ ಇಷ್ಟ ಆಯಿತು, ಯಾಕೆ ಬ್ಲ್ಯಾಕ್ ಬರತೈತಿ. ಸೊ ಅದಾದಮೇಲೆ ಇಲ್ಲೊಂದು ರ್ಯಾಕ್ ಥರ ಇಟ್ಟೀನಿ ಕೆಳಗಡೆ. ನನಗೆ ಯಾವ್ದು ಇಂಪಾರ್ಟೆಂಟ್ ಇಲ್ಲ ಜಾಸ್ತಿ ಅದೆಲ್ಲ ಇಲ್ಲಿ ಇಟ್ಟಿರ್ತೀನಿ. ಸ್ಪೂನ್ ಅದೆಲ್ಲ ಎಕ್ಸ್ಟ್ರಾ ಇದ್ದು ಇಲ್ಲಿನೂ ಸ್ಪೂನ್ ಅದು ಇಟ್ಟಿರ್ತೀನಿ, ರೆಗ್ಯುಲರ್ ಡೈಲಿ ಬೇಕಾಗಿದ್ವು. ಆಮೇಲೆ ಪ್ಲೇಟ್ಸ್ ಅದೆಲ್ಲ ಇಲ್ಲಿ ಇಟ್ಟಿರ್ತೀನಿ. ಇಲ್ಲಿ ಮಸಾಲೆ ಡಬ್ಬಿ ಇಟ್ಟೀನಿ, ಅಂದ್ರೆ ಇಲ್ಲಿಟ್ಟರೆ ಈಸಿಯಾಗಿ ತೊಗೋಬೋದು ಅಂತೇಳಿ. ಸೊ ಇದಿಷ್ಟು ಕಿಚನ್ ಕೌಂಟರ್ ನೋಡಿರಿ. ಮತ್ತು ಶೆಲ್ಫ್ ಎಲ್ಲ ತೋರಿಸ್ತೀನಿ ನಿಮ್ಗೆ, ನೋಡ್ಕೋರಿ. ರೆಗ್ಯುಲರಾಗಿ ವ್ಲಾಗ್ನ ನೋಡ್ತಿರ್ತೀರಿ ಅದ್ರಾಗ. ಸೊ ಇಲ್ಲಿಂದ ಇಲ್ಲಿ ಸ್ಟ್ರೇಟ್ ಮ್ಯಾಲೆ ನೋಡಿದ್ರೆ ಎರಡು ಶೆಲ್ಫ್ ಅದಾವ. ಅದು ಕೆಟಲ್ ಕಿಟ್ಲಿ ಅಮ್ಮ ತೊಗೊಂಡು ಬಂದಿದ್ರು, ಒಂದು 5-6 ತಿಂಗಳಿಂದ ಬಂದಿದ್ರಲ್ಲ ಅವಾಗ. ಇದೆಲ್ಲ ಮೊಸರು ತರಿಸಿದ್ದು ಡಬ್ಬಿಗಳು ಬಿಸಾಕೋದು ಬೇಡ ಅಂತೇಳಿ ಅದ್ರಾಗೂ ಕೆಲವೊಂದು ಕಾಳು ಕಡೆ ಎಕ್ಸ್ಟ್ರಾ ಇದ್ದವೆಲ್ಲ ಸ್ಟೋರ್ ಮಾಡಿ ಇಟ್ಟೀನಿ. ಕೊಲಂಜಿ ಸೀಡ್ಸ್ ಮತ್ತು ಸಬ್ಜೆ ಸೀಡ್ಸ್ ಎಲ್ಲ ಎಕ್ಸ್ಟ್ರಾ ಇದ್ದು ಇದ್ರಾಗ ಇಟ್ಟೀನಿ.
ಆಮೇಲೆ ಇಲ್ಲಿ ತುಪ್ಪ, ಇದು ಖಾಲಿಯಾಗಿತ್ತು ಅಂತ ತೊಗೊಂಬಂದಿದ್ವಿ. ಹೊರಗಿಂದ ತಿನ್ನೋದೇ ರೇರ್, ಸೊ ಎಮರ್ಜೆನ್ಸಿಗೆ ಅಂತ ತೊಗೊಂಬಂದಿದ್ವಿ. ಅಮ್ಮ ಊರಿಂದ ಬರಬೇಕಾದ್ರೆ ತುಪ್ಪನೂ ತೊಗೊಂಬಂದ್ರು, ಆಕಳ ತುಪ್ಪ ದೀಪಕ್ಕೆ, ಆಮೇಲೆ ಇದು ಊಟಕ್ಕೆ ಅಂತೇಳಿ ತೊಗೊಂಡು ಬಂದ್ರೆ. ಇದು ಅತ್ತೆ ತಂದಿದ್ದು ಮಸಾಲೆ ಖಾರ ಇಷ್ಟು ಉಳ್ದೈತ್ರಿ, ಇನ್ನೂ ಐತಿ ಫ್ರಿಜ್ನೊಳಗೆ ಇಟ್ಟೀನಿ. ಸೊ ಇದು ಬಂದೆಲ್ಲ ಏನು ಧನಿಯಾ ಪುಡಿ ನಾನು ಮಿಕ್ಸಿಗೆ ಹಾಕಿ ಸೋಸಿದ್ನೆಲ್ಲ, ಅದು ಏನಾದರೂ ನಾವು ಬೋಂಡ ಎಲ್ಲ ಮಾಡಬೇಕಾದ್ರೆ ಹಾಕಿದ್ರೆ ಸೂಪರ್ ಇರ್ತೈತೆ ಅಂತ ವೇಸ್ಟ್ ಮಾಡಿಲ್ಲ, ಹಂಗೆ ಇಟ್ಟೀನಿ. ಇದು ಬೆಲ್ಲ, ಸಕ್ಕರೆ, ಕಾಫಿ, ಆಮೇಲೆ ಏನೋ ಏನೋ ಐತಪ್ಪ ಇದರಲ್ಲಿ ಟೀ ಪೌಡರ್, ಸೊ ಎಲ್ಲ ಇದ್ರಾಗ ಇಟ್ಟೀನಿ. ಹಸ್ಬೆಂಡ್ಗೆ ಇತ್ತೀಚೆಗೆ ಊಟದ ಜೊತೆ ಈ ಥರ ಹಪ್ಳ ಸುಟ್ಕೊಟ್ರೆ ಭಾಳ ಇಷ್ಟ ಆಗ್ತೈತೆ, ಹಂಗಾಗಿ ಇಲ್ಲೇ ಇಟ್ಬಿಟ್ಟೀನಿ ನಾನು, ಕೈಗೆ ಸಿಗ್ತೈತಿ ಅಂತೇಳಿ ಡೈಲಿ. ಸೊ ಇದಿಷ್ಟು ಈ ಕಡೆ ಒಂದು ಭಾಗ. ಆಮೇಲೆ ಮೇಲೆ ಇಲ್ಲಿಂದ ಬಂದರೆ ಇಂಡಕ್ಷನ್ ಇದು ಐತಿ, ಸ್ಟೋವ್ ಐತೆ. ಆಮೇಲೆ ಏನು ಟೋಸ್ಟ್ ಮೇಕರ್, ಕುಕ್ಕರ್, ಇದೆಲ್ಲ ಎಕ್ಸ್ಟ್ರಾ ಇದ್ವೆಲ್ಲ ಮ್ಯಾಲೆ ನಾವು ಡೈಲಿ ಏನು ಬಳಸಲ್ಲ ಅದೆಲ್ಲ ಮ್ಯಾಲೆ ಇಟ್ಬಿಟ್ಟೀನಿ. ಇದು ಸುವರ್ಣ ಸೂಪರ್ ಸ್ಟಾರಿಗೆ ಹೋದಾಗ ಕೊಟ್ಟಿದ್ದ ಗಿಫ್ಟ್, ಫಸ್ಟ್ ರೌಂಡ್ನಾಗ ಗೆದ್ದಿದ್ನೆಲ್ಲ, ಸೊ ಅದು ಸಿರಾಮಿಕ್ ಪ್ಲೇಟ್ಸ್ ಎಲ್ಲ ಮತ್ತು ಬೌಲ್ಸ್ ಅವೆಲ್ಲ ಅದಾವ ಅಲ್ಲಿಟ್ಟಿನಿ. ಇವು ಆಲ್ಮೋಸ್ಟ್ ಖಾಲಿ ಅದಾವ, ಯಾಕಂದ್ರೆ ಮನೆ ಖಾಲಿ ಮಾಡ್ಬೇಕಾದ್ರೆ ಅದ್ರಾಗ ಹಾಕೊಂಡು ಹೋಗ್ಬೋದಲ್ಲ ಅಂತ ಬಿಸಾಕಿಲ್ಲ, ಹಂಗೆ ಇಟ್ಟಿನಿ. ಇಲ್ಲಿ ನಾನು ಟ್ರೈಫೋಡ್ದು ಐತಿ. ಟ್ರೈಫೋಡ್ ಹಿಂಗಾಗೆ ನಂದು ಎಷ್ಟು ದಿನ ಆಯ್ತು ರೀ, 3 ವರ್ಷ ಆಗಕ್ಕೆ ಬಂತ ಏನೂ ಆಗಿಲ್ಲ, ಯಾಕಂದ್ರೆ ಇಷ್ಟು ನಾನು ಕೇರ್ ಮಾಡ್ತೀನಿ. ಆಮೇಲೆ ಇಲ್ಲಿ ಒಂದು ಫಿಲ್ಟರ್ ವಾಟರ್ದೊಂದು ಬಾಕ್ಸ್ ಐತಿ, ಅದನ್ನು ನಾವು ಮನೆ ಚೇಂಜ್ ಮಾಡಾಗ ಅದ್ರಾಗ ಹಾಕೊಂಡು ಹೋಗ್ಬೋದು. ಬಿಸಿಲು ಭಾಳ ಐತೆ ಅಂತ ಈ ರೀತಿ ಇಲ್ಲಿ ಟವೆಲ್ ಹಾಕೀನಿ, ಅದಕ್ಕೆ ನೀರು ಹಾಕ್ಕೊಂತ ಇರ್ತೀನಿ, ನೀರು ತಣ್ಣಗೆ ಬರಲಿ ಅಂತೇಳಿ. ಇಲ್ಲಿ ಸ್ಪೇಸ್ ಇಲ್ಲ ಅಂತೇಳಿ ನಾನು ಮಿಕ್ಸಿನೂ ಇಲ್ಲೇ ಇಟ್ಟೀನಿ. ಆಮೇಲೆ ಇಲ್ಲಿ ಪೀತಾಂಬ್ರ ಅದೆಲ್ಲ ದೇವ್ರ ತೊಳೆಯೋದೆಲ್ಲ ಇಲ್ಲೇ ಇಟ್ಟಿರ್ತೀನಿ. ಈ ಕಡೆ ಬಂದ್ರೆ ಸಿಂಕ್ ನೋಡಿರಿ. ಇಷ್ಟು ಅಡುಗೆ ಮನೆದು ಒಂದು ಭಾಗ ಆಯ್ತು. ಈಗಿನ ಸ್ವಲ್ಪ ತೋರಿಸ್ತೀನಿ ರೀ. ಆಮೇಲೆ ಈ ಸೈಡ್ ಈ ಒಂದು ಕೌಂಟ್ರಿಗೆ ಬಂದ್ರೆ ನೋಡಿರಿ, ಇಲ್ಲೆಲ್ಲ ಏನಂದ್ರೆ ಸ್ಟೀಲ್ ಟೀ ಕುಡಿಯೋ ಇದು ಜಾಸ್ತಿ ಎಲ್ಲ ಬಳಸಲ್ಲ ನಾನು, ಯಾರನ್ನ ಜಾಸ್ತಿ ಜನ ಊರಿಂದ ಬಂದಾಗ ಅಷ್ಟೇ ಬಳಸಿರ್ತೀನಿ. ಟೀ ಕಪ್ಸ್, ಬೌಲ್ಸ್, ಆಮೇಲೆ ಇಲ್ಲಿ ನೋಡ್ಬೋದು ಟೋಟಲಿ ಇವೆಲ್ಲ ಬೌಲ್ಸ್ ಅದೆಲ್ಲ ಇಲ್ಲಿ ಅದಾವ. ಈ ಕಡೆ ಬಂದ್ರೆ ಇದು ತೋರಿಸಿದೆ ನಾನು ತರ್ಸಿನಂತ, ಬಟ್ ನಿಮ್ಗೆ ಆಮೇಲೆ ಸ್ಟೋರ್ ಮಾಡಿಂದೇನು ತೋರಿಸ್ಲಿಲ್ಲ. ಇಲ್ಲೆಲ್ಲ ಕಾಳು ಕಡಿ, ಹುಣಸೆ ಹಣ್ಣು, ಗೋಡಂಬಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಎಲ್ಲ ಟೋಟಲ್ ಇಲ್ಲೇ ಅದಾವ. ನಾನು ಫ್ರಿಜ್ನ್ಯಾಗ ಎಕ್ಸ್ಟ್ರಾ ಇದ್ದು ಇಟ್ಟಿರ್ತೀನಿ ಕಾಳು ಕಡಿ ಅದು. ಮಿಕ್ಕಿದ್ದು ಎಷ್ಟು ಬೇಕಲ್ಲ ಅಷ್ಟು ಒಂದು ಮಂತಿಗೆ ಆಗುವಷ್ಟು ಹಂಗೆ ಇದ್ರಾಗ ಸ್ಟೋರ್ ಮಾಡಿಟ್ಟಿರ್ತೀನಿ. ಆಮೇಲೆ ಚಿಯಾ ಸೀಡ್ಸ್, ಸಬ್ಜಾ ಸೀಡ್ಸ್ ನೋಡಿರಿ, ಇದನ್ನು ತೋರಿಸ್ತೀನಿ ಒಂದ್ಸಲ, ಎರಡು ಡಿಫ್ರೆನ್ಸ್ ಏನಂತೇಳಿ.
ಇದು ಇಷ್ಟ ಆಯಿತು. ಈ ಕಡೆ ಬಂದ್ರೆ ಇದ್ರಾಗ ಸ್ವಲ್ಪ ಎಲ್ಲ ಡ್ರೈ ಫ್ರೂಟ್ಸ್ ಅದಾವ. ಹಸ್ಬೆಂಡ್ ಆಫೀಸ್ ಕಡೆಯಿಂದ ವರ್ಷ ಕೊಡ್ತಾರೆ ಅವು ಬಾಕ್ಸ್. ಇಲ್ಲಿ ಒಂದು ವರ್ಷಕ್ಕೆ ಅಂದ್ರೆ ದೀಪಾವಳಿಗೆ ಅಷ್ಟೇ ನಾನು ಬಳಸ್ತೀನಲ್ಲ. ಇಲ್ಲಿ ಕಳಶ ಮತ್ತೇನು ಸಮಯ ಅದೆಲ್ಲ ಇಲ್ಲಿ ಇಟ್ಟಿರ್ತೀನಿ ನಾನು. ತಾಮ್ರದ್ದು ಜಾಸ್ತಿ ಎಲ್ಲ ಇಲ್ಲೇ ಇಟ್ಟಿರ್ತೀನಿ ಮ್ಯಾಲಿನ ಶೆಲ್ಫ್ನ್ಯಾಗ. ಈ ಕಡೆ ಇದು ಇಡ್ಲಿ ರವೆ, ಇದು ಊರಿಂದ ಅಮ್ಮನೇ ತೊಗೊಂಬಂದಿರ್ತು. ಖಾರದ ಪುಡಿ ಅವೆಲ್ಲನೂ ಅಷ್ಟೇ. ಈ ಸಕ್ಕರೆ ನಾನು ಬಳಸಲ್ಲ ಅಂತ ಅಂತೀನಿ, ಯಾಕೈತಪ್ಪ ಅಂತಂದ್ರೆ ದೇವ್ರಿಗೆ ಯಾವಾಗ ನಾನು ನೈವೇದ್ಯ ಮಾಡೋಕಂತೇಳಿ ಇಟ್ಟಿರ್ತೀನಿ. ಕಡಲೆ ಹಿಟ್ಟು, ಶೇಂಗಾ, ಸಾಮೆ ಅಕ್ಕಿ, ಮತ್ತು ಈ ಕಡೆ ಬಂದ್ರೆ ಉದ್ದಿನಬೇಳೆ. ಆಮೇಲೆ ಇಲ್ಲಿ ದೇವ್ರಿಗೆ ನೈವೇದ್ಯ ಮಾಡಿಟ್ಟಿದ್ದು ಗೋಡಂಬಿ ದ್ರಾಕ್ಷಿ ನಾನು ಏನಾರು ಪಾಯಸದ ಮಾಡಬೇಕಾದ್ರೆ ನಾವು ತಿನ್ಬೇಕಾದ್ರೆ ಬಳಸಿರ್ತೀನಿ. ಇಲ್ಲಿ ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಶೇಂಗಾ ಪುಡಿ, ಇಲ್ಲಿ ಸ್ಪೈಸಸ್ ಅದಾವ. ಇಲ್ಲಿ ನನ್ನ ಡಿಟಾಕ್ಸ್ ಪೌಡರ್ ಐತಿ, ಉಪ್ಪಿನಕಾಯಿ ಈ ಕೌಂಟ್ರೊಳಗೆ ಇರ್ತೈತಿ. ಇಲ್ಲಿ ಬಂದ್ರೆ ಮೆಣಸಿನ್ಕಾಯಿ, ತೊಗರಿ, ಇದು ಮೊನ್ನೆ ಇದು ಕೊಟ್ಟಾರೆ ಏನೋ ಕನಕಾಂಬ್ರಿದು ಸೀಡ್ಸ್, ಇದು ಹಾಕಿಲ್ಲ ಇನ್ನು ಮಳೆಗಾಲ ಶುರು ಆಗಲಿ ಅಂತೇಳಿ. ಇಲ್ಲಿ ಧನಿಯಾ ಪುಡಿ ಐತಿ, ಉಪ್ಪು, ಬೆಳ್ಳುಳ್ಳಿ. ಮತ್ತು ಇಲ್ಲಿ ನಾನು ಏನಂದ್ರೆ ಶಾವ್ಗೆ, ಯಾಕಂದ್ರೆ ಇಲ್ಲಿ ದೊಡ್ಡ ಬಾಕ್ಸ್ನಾಗ ಇರ್ತಾವೆ, ತೊಗೊಳಕ್ಕಾಗಲ್ಲ ಇಷ್ಟಿಷ್ಟಗಂತ ಇಲ್ಲಿ ಸ್ವಲ್ಪ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಇಲ್ಲಿ ವೇಸ್ಟೇಜ್ ಎಲ್ಲ ತರಕಾರಿ ತರುವಂಥ ಬ್ಯಾಗ್, ಕ್ಯಾರಿ ಬ್ಯಾಗ್ಸ್ ಅವೆಲ್ಲ ಇಲ್ಲಿ ಕೆಳಗೆ ಸ್ಟೋರ್ ಮಾಡಿರ್ತೀನಿ. ಇನ್ನು ಈ ತರಕಾರಿ ತಂದಿಲ್ಲ, ನಾಳೆ ತರೋದು ಪ್ಲ್ಯಾನ್ ಐತಿ. ಅದಕ್ಕೆ ಫುಲ್ ಖಾಲಿ ಆದಮೇಲೆ ತಂದ್ರಾಯ್ತು ಅಂತೇಳಿ. ಸೊ ಹೀಗಾಗಿ ಈ ಕಡೆ ಎಲ್ಲ ಸ್ಟೀಲ್ ಅದಾವ, ಇಡ್ಲಿ ಪಾತ್ರೆ. ಆಮೇಲೆ ಇದ್ರಾಗ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಇದು ಟಿಫನ್ ಬಾಕ್ಸಸ್ ಅದಾವ. ಈ ಸಣ್ಣ ಸಣ್ಣ ಬಾಕ್ಸ್ ಒಳಗೆ ನಾನು ಇಲ್ಲಿ ನೋಡ್ರಿ, ಇಲ್ಲಿ ಖರ್ಜೂರ ಐತಲ್ಲ, ಇದ್ರಾಗ ನಾನು ತುಪ್ಪ ಹಾಕಿ ಖರ್ಜೂರ ಇಟ್ಟಿರ್ತೀನಿ ಹಸ್ಬೆಂಡ್ಗೆ. ಇಲ್ಲಿ ಚಕ್ಲಿ ಮೇಕರ್ ಐತಿ. ಇದು ಹುಣಸೆ ಬೀಜ ನೋಡ್ರಿ, ಹುರ್ದು ಈ ರೀತಿ ಸಿಪ್ಪೆ ತೆಗೆದಿಟ್ಟಿನಿ ಯಾವಾಗನ ಟೈಮ್ ಪಾಸಿಗೆ ತಿನ್ನಕ್ಕಂತೇಳಿ. ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು, ಇದು ಹಪ್ಪಳ ಸಂಡಿಗೆ, ಇದ್ರಾಗ ರಾವ್ ರೈಸ್ ಅದಾವ. ಇಲ್ಲಿ ಬಿಸ್ಕಿಟ್ಸ್ ಅದು ಯಾಕೆಪ್ಪ ಹಿಂಗೆ ಇಟ್ಟಿನ ಅಂತಂದ್ರೆ ಬಾಕ್ಸ್ಗೊಳಗೆ ಹಾಕಿ ಹಾಕಿ ಸಾಕಾಯಿತು. ಹಂಗಾಗಿ ಇಲ್ಲಿ ಕಣ್ಣಿಗೆ ಕಂಡ್ರಾದ್ರೂ ತಿಂತಾರೇನೋ ಅಂತೇಳಿ ಇದು ನ್ಯೂಟ್ರಿಷನ್ ಬಿಸ್ಕೆಟ್ಸ್. ಸೊ ಹಂಗಾಗಿ ಇಲ್ಲೇ ಕಡ್ಯಾಕೆ ಇಟ್ಟಿನಿ ಹೊರಗಡೆ ನಾನು. ಮೊನ್ನೆ ಊರಿಂದ ಬರಬೇಕಾದ್ರೆ ಅಮ್ಮ ತೊಗೊಂಬಂದಿದ್ರಲ್ಲ ಮಸಾಲೆ ಖಾರ, ಖಾರದ ಪುಡಿ, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಅವೆಲ್ಲ ಇನ್ನೂ ಖಾಲಿ ಆಗಿಲ್ಲ ಅಂತೇಳಿ ಸೈಡ್ಗೆ ಇಟ್ಬಿಟ್ಟೀನಿ. ಅದಾದ್ಮ್ಯಾಗ ಬಳಸ್ಕೊಂಡ್ರಾಯ್ತು ಅಂತೇಳಿ. ಇದ್ರಾಗ ಎಕ್ಸ್ಟ್ರಾ ನಾನು ಏನೆಲ್ಲ ರೇಷನ್ ಇರುತ್ತಲ್ಲ ಇದ್ರಾಗ ಇಟ್ಟಿರ್ತೀನಿ. ಅವಲಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ ಜಾಸ್ತಿ ಇದ್ವೆಲ್ಲ ಈ ಥರ ಡಬ್ಬಿಗೊಳಗೆ ಹಾಕಿರ್ತೀನಿ. ಇದು ಫುಲ್ ಏನು ಶಾವಿಗೆ ನಾವು ಲಾಸ್ಟ್ ಒಂದು 3 ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು, 2 ಇಯರ್ಸ್ ಬ್ಯಾಕ್ ತೊಗೊಂಡಿದ್ವು ಅವು, ಇನ್ನೂ ಖಾಲಿ ಆಗಿಲ್ಲ. ಸೊ ಇಲ್ಲಿ ಬಂದು ರೊಟ್ಟಿ ಅದಾವ, ಊರಿಂದ ತೊಗೊಂಬಂದಿರ್ತಾರಲ್ಲ ಅವು ಇನ್ನೊಂದು ಸ್ವಲ್ಪ ರೊಟ್ಟಿ ಅದಾವ ಈ ಬಾಕ್ಸ್ಗೊಳಗೆ. ಇಲ್ಲಿ ಮರ ಇಟ್ಟೀನಿ. ಇದು ತರಕಾರಿ ಖಾಲಿ ಆಗಿದ್ದು ಸ್ಟೋರೇಜ್ ಬಾಕ್ಸ್ ಇಟ್ಟೀನಿ, ಇನ್ನು ತಂದಮೇಲೆ ಹಾಕಿದ್ರಾಯ್ತು ಅಂತೇಳಿ. ನೋಡ್ರಿ ಈ ರೀತಿ ಐತಿ. ಶೇಂಗಾ ಅದೆಲ್ಲ ಹುರಿದಿಟ್ಟಿರ್ತೀನಿ, ಧನಿಯಾ. ಸೊ ಇಷ್ಟು ಈ ಕೌಂಟರ.
ಇಲ್ಲಿ ನೋಡ್ರಿ, ಇದನ್ನು ತೊಗರಿನೇ ಊರಿಂದ ತಂದಿದ್ರು, ಅಮ್ಮ ತೊಗೊಂಬಂದಿದ್ದು ಲಾಸ್ಟ್ ಟೈಮ್ ಬರಬೇಕಾದ್ರೆ. ಸ್ವಲ್ಪ ಸೇವಿಂಗ್ಸ್ ಆಗ್ತೈತೆ ಅಂದ್ರೆ ಇದ್ರೊಳಗೆ ಸೇವಿಂಗ್ಸ್ ಆಗ್ತೈತೆ ನೋಡ್ರಿ. ಊರಿಂದ ಇದೆಲ್ಲ ತೊಗೊಂಬಂದಿರ್ತಾರಲ್ಲ, ಸೊ ಇದರಿಂದ ಸ್ವಲ್ಪ ಅಮೌಂಟ್ ಸೇವಿಂಗ್ಸ್ ಆಗ್ತೈತೆ ರೇಷನ್ ತರೋದ್ರೊಳಗೆ ಅಂತಲೇ ಹೇಳ್ತೀನಿ ನಾನು. ಯಾಕಂದ್ರೆ ಅಮ್ಮ ಎಲ್ಲನೂ ಇಡ್ಲಿ ರವೆ, ಇಡ್ಲಿ ಹಿಟ್ಟು, ಇದು ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು. ಸೊ ತೊಗರಿ ಬೇಳೆ ಅಂತೂ ರೇಟ್ ನಿಮ್ಗೆ ಗೊತ್ತು, ಈಗ 180 200 ರುಪೀಸ್ ಆಗ್ಯಾವ. ಸೊ ಹಂಗಾಗಿ ಸ್ವಲ್ಪ ನನಗೇನೋ ತಂದಿದ್ದು ಚಲೋ ಆಯ್ತಲ್ಲ ಅಂತ ಅನಿಸ್ತೈತಿ. ಮನೆದು ತಿನ್ನೋದೇ ಬೇರೆ, ಹೊರ್ಗಡೆ ಕೊಂಡು ತಿಂದಿದ್ದೇ ಬೇರೆ ಅಲ್ರಿ. ಮನೆಯಂದು ಆರ್ಗ್ಯಾನಿಕ್ ಆಗಿರ್ತೈತಿ, ಹೊರ್ಗಡೆದು ಅದು ನಾವು ಎಷ್ಟೇ ನೋಡಿ ತಂದೀವಿ ಅಂದ್ರೂ ಕೆಮಿಕಲ್ಸ್ ಮಿಕ್ಸ್ ಆಗೇ ಇರ್ತೈತಿ. ಇದಿಷ್ಟು ಇಷ್ಟ ಆಯ್ತು. ಅದಾದಮೇಲೆ ಇಲ್ಲಿ ನೋಡಿರಿ, ಈ ಕಡೆ ಗ್ಯಾಸ್ ಕೆಳಗಡೆ, ಗ್ಯಾಸ್ ಕಟ್ಟಿ ಕೆಳಗಡೆ ಅಂದ್ರೆ ಇಲ್ಲೆಲ್ಲ ಮಂಡಕ್ಕಿ, ಅಡುಗೆ ಎಣ್ಣೆ, ಇದು ಅಮ್ಮನ ಮೊನ್ನೆ ಶಾವಿಗೆ ತೊಗೊಂಬಂದಿದ್ದು. ಇಲ್ಲೆಲ್ಲ ಎಕ್ಸ್ಟ್ರಾ ಇದ್ವೆಲ್ಲ ಇಲ್ಲಿ ನಾನು ರಾ ಮೆಟೀರಿಯಲ್ಸ್ ಎಲ್ಲ ಇಟ್ಟಿರ್ತೀನಿ. ಆಮೇಲೆ ಇದು ಬಂದು ರೇಷನ್ ಅಕ್ಕಿ, ರೇಷನ್ ಅಕ್ಕಿ ನೋಡ್ರಿ, ಇದು ಅಷ್ಟು ರೇಷನ್ ಅಕ್ಕಿ. ಅದನ್ನು ಲಾಸ್ಟ್ ಟೈಮ್ ಬರಬೇಕಾದ್ರೆ ತೊಗೊಂಬಂದಿದ್ರಿ. ಇಲ್ಲೆಲ್ಲ ಪ್ಲೇಟ್ಸ್ ಮತ್ತು ಬೌಲ್ಸ್, ಆಮೇಲೆ ಬೋಗಾಣಿ ಇವೆಲ್ಲ ಇಲ್ಲದಾವು, ಕಡಾಯಿ ಇವೆಲ್ಲ ಇಲ್ಲದಾವು. ನಾ ಯಾವುದೂ ಜೋಡಿಸಿಲ್ಲ, ಇದ್ದಂಗೆ ತೋರ್ಸಾಕತ್ತೀನಿ. ಇಲ್ಲಿ ಒಂದಿಷ್ಟು ಕುಂಡ್ಲ ಏನು ಸಾರಿ ಪಾಟ್ಸ್ ತೊಗೊಂಬಂದಿಟ್ಟಿನ, ಯಾವಾಗ ಹಾಕ್ತೀನೋ ಗೊತ್ತಿಲ್ಲ. ಸೊ ಇಲ್ಲಿದು ಆಮೇಲೆ ನಂದು ಸ್ಟೀಮ್ ಮಷೀನು ಇಲ್ಲೇ ಐತಿ. ಧೂಳು ಎಷ್ಟೇ ನಾನು ಕ್ಲೀನ್ ಮಾಡಿದ್ರು ಈ ಮನ್ಯಾಗ ಸ್ವಲ್ಪ ಧೂಳು ಬರತೈತ್ರಿ, ಹಂಗಾಗಿ ನಾನು ತಲೆ ಕೆಡ್ಸ್ಕೊಳ್ಳೋದಿಲ್ಲ ಜಾಸ್ತಿ. ಈ ಕಡೆ ಬಂದ್ರೆ ಫ್ರಿಜ್ಜು ಏನೈತೆ ಅಂತ ಕೇಳಬೇಡ್ರಿ, ಇದು ಕಂಪ್ಲೀಟ್ ಬೇರೆ ವಿಡಿಯೋ ಮಾಡ್ತೀನಿ. ಮಾವಿನ ಹಣ್ಣು ತೊಳೆದೆಲ್ಲ ಇಲ್ಲಿಟ್ಟೀನಿ. ಸೊ ಇದಿಷ್ಟು ಫ್ರಿಜ್ಜ ಈ ಸೈಡ್ ಐತಿ. ಡೋರಿಂದ ಒಳಗೆ ಬರೋದಕ್ಕೆ ಇದು ಎಡಗಡೆ ಆಗ್ತೈತಿ ಫ್ರಿಜ್ಜ. ಫ್ರಿಜ್ ಬಾಜುನ ನಾನಿಲ್ಲಿ ನನ್ನ ಟ್ರೈಫೋರ್ಡ್, ನನ್ನ ಆಯುಧ ಇಟ್ಟೀನಿ. ಬುಟ್ಟಿ ಒಳಗೆ ಎಮರ್ಜೆನ್ಸಿ ಬೇಕಾದ್ವಂತ ಗ್ರೀನ್ ಟೀ ಅದೆಲ್ಲನೂ ಇಲ್ಲೇ ಇಟ್ಟಿರ್ತೀನಿ ನಾನು. ಲೆಮನ್ ಟೀ, ಗ್ರೀನ್ ಟೀ ಇದೆಲ್ಲ ಪೌಚಸ್ ಇಲ್ಲೇ ಇಟ್ಟಿರ್ತೀನಿ. ಸೊ ಇದಿಷ್ಟು ನೋಡ್ರಿ ಅಡುಗೆ.
ಫ್ರೆಂಡ್ಸ್, ನೋಡಿದ್ರಲ್ಲ ಕಿಚನ್ ಟೂರು ಸಿಂಪಲ್ ಮತ್ತು ಭಾಳ ಪುಟ್ಟ ಕಿಚನ್ ಟೂರ್ ಯಾವ ರೀತಿ ಇತ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಖಂಡಿತ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಯಾವ ರೀತಿ ವಿಡಿಯೋಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸಿದ್ರೆ ನಾನು ಟ್ರೈ ಮಾಡ್ತೀನಿ ಅದೇ ರೀತಿ ವಿಡಿಯೋ ಮಾಡೋಕ್ಕೆ. ಓಕೆ, ಸಿಗೋಣಂತ್ರಿ ಮುಂದಿನ ಬ್ಲಾಗ್ನಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Thank you for the watching. Thank you.